ದಾಂಡೇಲಿ ತಾಲೂಕಿನ ಕೋಗಿಲಬನದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಅಂಗನವಾಡಿ ಕಟ್ಟಡದ ಉದ್ಘಾಟನೆ. ದಾಂಡೇಲಿ ನಗರದ ಸಮೀಪದಲ್ಲಿರುವ ಬಡಕಾನಶಿರಡ ಕೋಗಿಲಬನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕೋಗಿಲಬನದಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ನೂತನವಾಗಿ ನಿರ್ಮಾಣಗೊಂಡ ಅಂಗನವಾಡಿ ಕಟ್ಟಡದ ಉದ್ಘಾಟನೆಯು ಇಂದು ಮಂಗಳವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ಜರುಗಿತು. ಶಾಸಕರಾದ ಆರ್ ವಿ ದೇಶಪಾಂಡೆಯವರು ನೂತನ ಅಂಗನವಾಡಿ ಕೇಂದ್ರದ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ಸಿಎಸ್ಆರ್ ಯೋಜನೆಯಡಿ ಅತ್ಯುತ್ತಮವಾಗಿ ಅಂಗನವಾಡಿ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಕಾಗದ ಕಾರ್ಖಾನೆಯವರು ಸಿಎಸ್ಆರ್ ಯೋಜನೆಯ ಮೂಲಕ ದಾಂಡೇಲಿ ನಗರ ಪ್ರದೇಶದಲ್ಲಿಯೂ ಹಲವಾರು ಅಂಗನವಾಡಿ ಕೇಂದ್ರಗಳಿಗೆ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಈ ಅಂಗನವಾಡಿ ಕೇಂದ್ರ ಸ್ಥಳೀಯ ಮಕ್ಕಳ ಶಿಕ್ಷಣಕ್ಕೆ ಭದ್ರ ಅಡಿಪಾಯವನ್ನು ಹಾಕುವಂತಾಗಲಿ ಎಂದು ಶುಭವನ್ನು ಹಾರೈಸಿದರು. ಈ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಡಾಕ್ಟರ್ ಲಕ್ಷ್ಮೀದೇವಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲವಾಯಿ, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿಗಳಾದ ರಾಘವೇಂದ್ರ ಎಚ್ಆರ್ ಮತ್ತು ರಾಜೇಶ್ ತಿವಾರಿ, ದಾಂಡೇಲಿ ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ರಜಪೂತ್, ನಗರಸಭೆಯ ಸದಸ್ಯರಾದ ಅನಿಲ್ ನಾಯ್ಕರ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಕಂದಾಯ ನಿರೀಕ್ಷಕರಾದ ರಾಘವೇಂದ್ರ ಪಾಟೀಲ್, ಪಿಡಿಒ ಸುರೇಶ್ ಮಡಿವಾಳ್, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಬಸವರಾಜ್ ಸೊಲ್ಲಾಪುರಿ ಹಾಗೂ ಅಂಗನವಾಡಿ ಕೇಂದ್ರಗಳ ಕಾರ್ಯಕರ್ತೆಯರು, ಸಹಾಯಕರು ಮತ್ತು ಸ್ಥಳೀಯ ಸಾರ್ವಜನಿಕರು ಉಪಸ್ಥಿತರಿದ್ದರು.
ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಅವರು ನಮ್ಮ ಸಿ ಎಸ್ ಆರ್ ನಿಧಿಯಲ್ಲಿ ಕಟ್ಟಿದ್ದಾರೆ. ಅವರ ಅಭಿನಂದನೆಗಳು. ನಿನ್ನೆ ಒಂದು ಎರಡು ಅಂಗನವಾಡಿಯನ್ನು ನಾವು ಕಟ್ಟಿದ್ವಿ, ಓಪನ್ ಮಾಡಿದ್ವಿ. ಅವು ಸಹ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಸಿ ಎಸ್ ಆರ್ ನಿಧಿಯಲ್ಲಿ ಕಟ್ಟಿದ್ದು. ಹಾಗಾಗಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಈ ಭಾಗದಲ್ಲಿ ಇನ್ನೂ ಹೆಚ್ಚಿನ ಮುತುವರ್ಜಿ ತಗೊಂಡು ಮೂಲಭೂತ ಸೌಕರ್ಯಗಳು, ಮುಖ್ಯವಾಗಿ ಆರೋಗ್ಯ, ಶಿಕ್ಷಣ, ಈ ಕ್ಷೇತ್ರಕ್ಕೆ ಏನು ಬೇಕಾಗ್ತವೆ ಅದರ ಕಡೆ ಹೆಚ್ಚಿನ ಗಮನ ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡಬೇಕು. ಅವ್ರ ಮಾಲೀಕರಿಗೆ ಹಣದೇನು ಕೊರತೆ ಇಲ್ಲ, ಹಣದಲ್ಲಿ ಮಲಗ್ತಾರೆ ಅವ್ರ ದಿನ. ಅದು ಫೋನ್ ಮಾಡ್ಬೇಕಾದ್ರೆ ಹಣದಲ್ಲಿ ಮಲಗ್ತಾರೆ. ಹಾಗಾಗಿ ಹಣದ ಏನು ಕೊರತೆ ಇಲ್ಲ ಅವ್ರಿಗೆ. ಮನಸ್ಸಷ್ಟೇ ಇರ್ಬೇಕು. ಮನಸ್ಸಿದ್ರೆ ಎಲ್ಲ ಸರಿ.
ಹಾಗಾಗಿ ಇಲ್ಲಿ ಮಕ್ಕಳು ಸಾಕಷ್ಟಿದ್ದು ಅಂತ ಹೇಳಿದರು. ಈಗ ಇಲ್ಲಿ ಹೊಸ ಒಂದು ಶಾಲೆ ಆಗಿದೆ ಅಲ್ಲ, ಅಲ್ಲೇನು ಅಂಗನವಾಡಿ ಏನು?
L K G
ಹಾಂ, ಅಲ್ಲಿ ಮಕ್ಕಳು ಅಲ್ಲಿ ಹೋಗಿದ್ದಾರೆ. ಇಲ್ಲಿ ಕಲಿ, ಎಲ್ಲರೂ ಕಲೀರಿ. ಬಟ್ ಇಲ್ಲಿ ಮತ್ತು ಮಗು ಯಾವುದು ಇದ್ರೆ ಅವರೆಲ್ಲ ಅಡ್ಮಿಟ್ ಮಾಡಿ ಇಲ್ಲಿ, ಗೊತ್ತಲ್ಲ? ಯಾಕಂದ್ರೆ ಐದು ಆರು ಮಕ್ಕಳು ಎಷ್ಟು? ಆರು ಜನ ಇದ್ದಾರೆ.
ಹತ್ತಿದ್ದಾರೆ ಸರ್, ಹತ್ತು ಮಕ್ಕಳು.
ಅದು ನೀ ಟೀಚರ್ ಏನಮ್ಮ?
ಹಾಂ ಸರ್.
ಚೆನ್ನಾಗಿ ಕಲಿಸು.
ನಾಟಿ
ನೀ ಅಮ್ಮ, ನೀ ಕಲ್ ಚೆನ್ನಾಗಿ ಕಲಿಸು. ಚಲೋ, ಒಳ್ಳೇದಾಗಲಿ. ಅದರ ಅಭಿನಂದನೆ.